Ninna Preethiya Devatheyu ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಬೆಳದಿಂಗಳ ನಗೆಯಂತೆ, ಇಂದ್ರನ ಕುಲದ ಗೌರಿ ಮಗಳಂತೆ, ಜನ್ಮದ ನೆನಪು ತೋರೆದಂತೆ, ಹಸು ಬರೆದು ಕೊಟ್ಟಳು ಮಗುವಂತೆ, ನಿನ್ನೆ ಪ್ರೀತಿಸುವೆ ಎಂದು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು. ಎಷ್ಟೋ ಚೈತ್ರಗಳಲ್ಲಿ, ಎಷ್ಟೋ ಚಿಗುರುಗಳಲ್ಲಿ ನಿನ್ನ ಗುರುತು ಕಂಡಾಯ್ತು. ಎಷ್ಟೋ ದಿಕ್ಕುಗಳಲ್ಲಿ, ಎಷ್ಟೋ ಬೆಳಕುಗಳಲ್ಲಿ ನಿನ್ನ ನೆರಳು ದೊರೆತಾಯ್ತು. ನಿನ್ನ ನಗುವೆ ಅಮೃತ ಕಳಶ, ವರ್ಷವೇ ತನ್ನುಸಿರಿಗೆ ಮಾಯದ ಹರ್ಷ. ತನ್ನ ಹೃದಯದ ಕಲರವದಲ್ಲಿ ರಾಗವ ತೆಗೆದು, ನಿನ್ನ ಹಣೆಯ ಕುಂಕುಮದಲ್ಲಿ ಕವಿತೆಯ ಬರೆದು ಹಾಡುತ್ತಿದೆ ತನ್ನ ಮನಸ್ಸು, ನಿನ್ನೆ ಪ್ರೀತಿಸುವೆ ಎಂದು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು. ಕಣ್ಣಲ್ಲಿ ಕನಸು ಅರಳಿ, ಕಾಲಲ್ಲಿ ಹೆಜ್ಜೆಯು ಉರುಳಿ, ಯುವ ಮದುವೆಯಲಿ ತನ್ನ ಅರ್ಧವು ನೀನು, ನಿನ್ನ ಸರ್ವವು ತಾನು ಅನ್ನೋ ಅನುರಾಗದಲ್ಲಿ ನಕ್ಷತ್ರದ ಪಲ್ಲಕ್ಕಿಯ ಮೇಲೆ ಕುಂತು ಹೃದಯಗಳು ನಡಿಬೇಕು ಮೂರು ಹೊತ್ತು. ಇಡೀ ಸೃಷ್ಟಿಯ ಕೈ ಚಾಚಿ ದೃಷ್ಟಿ ತೆಗೆದು, ಓ ಅಪರೂಪದ ಜೋಡಿಯು ಎಂದಿಗೂ ಹೊಸದು, ನೀನೇ ತನಗೆನಬೇಕು ನಿನ್ನೆ ಪ್ರೀತಿಸುವೆ ಎಂದು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಬೆಳ್ಳಿ ಬೆಳದಿಂಗಳಿನ ನಗುವಂತೆ, ಇಂದ್ರನ ಕುಲದ ಗೌರಿ ಮಗಳಂತೆ, ಮನಸ್ಸು ಕೊಟ್ಟಳು ತಾನು ಮಗುವಂತೆ, ನಿನ್ನೆ ಪ್ರೀತಿಸುವೆ ಎಂದು.